ಅನುಕ್ರಮಣಿಕ ತಾರತಮ್ಯವನನುದಿನದಿ ಸದ್ಭಕ್ತಿಪೂರ್ವಕ ನೆನೆವರಿಗೆ ಧರ್ಮಾರ್ಥ ಕಾಮಾದಿಗಳು ಫಲಿಸುವವು. ವನಜ ಸಂಭವ ಮುಖ್ಯರವಯವರೆನಿಸುವ ಜಗನ್ನಾಥ ವಿಠಲಗೆ ವಿನಯದಿಂದಲಿ ನಮಿಸಿಕೊಂಡಾಡು ತಿರುಮರೆಯದಲೇ.
ವೃಂದಾರಕ ವೃಂದ ಸುವಂದಿತ ವಂದೇ ಆನಂದ ತೀರ್ಥ ಪರಾನಂದ ವರದ. ಆನಂದ ಮುಕುಂದ ಅರವಿಂದ ನಯನ ಆನಂದ ತೀರ್ಥ ಪರಾನಂದ ವರದ. ದಾಸವರ್ಯಂ ದಯಾಯುಕ್ತಂ ದೂರೀಕೃತ ದುರಾಶಿಷಂ ಹರಿಕಥಾಮೃತ ಸಾರವಕ್ತಾರಂ ಜಗನ್ನಾಥ ಗುರುಂ ಭಜೆ. ಶ್ರೀ ಹರಿಕಥಾಮೃತ ಸಾರ ಅವರೋಹಣ ತಾರತಮ್ಯ ಸಂಧಿ ಪದ್ಯ ಏಳು. ಅನುಕ್ರಮಣಿಕಾ ತಾರತಮ್ಯವ ನೆನೆವನನುದಿನ ಸದ್ಭಕ್ತಿಪೂರ್ವಕ ಎಂಬ ಈ ಏಳನೆಯ ಪದ್ಯದಲ್ಲಿ ಅಂತ್ಯ ಪದ್ಯದಲ್ಲಿ ಶ್ರೀ ಜಗನ್ನಾಥದಾಸಾರ್ಯರು ಸಂಧಿಗತ ವಿಷಯವನ್ನು ಫಲಶ್ರುತಿ ದ್ವಾರ ಉಪಸಂಹಾರ ಮಾಡಿದ್ದಾರೆ. ಅನುಕ್ರಮಣಿಕಾ ತಾರತಮ್ಯವ ಪ್ರಸಕ್ತ ಸಂಧಿಗತ ವಿಷಯವು ಅನುಕ್ರಮಣಿಕಾ ತಾರತಮ್ಯ ಅಂದರೆ ಶ್ರೀ ಪರಮಾತ್ಮನಿಂದ ಆರಂಭ ಮಾಡಿಕೊಂಡು ತೃಣಾಂತ ಮುಕ್ತಿಯೋಗ್ಯ ಚೇತನರ ಪರ್ಯಂತ ಅವರೋಹಣ ಕರ್ಮದಲ್ಲಿ ತಾರತಮ್ಯ ವಿಚಾರವು. ಅನುದಿನದಿ ಸದ್ಭಕ್ತಿಪೂರ್ವಕ ಪ್ರಸಕ್ತ ಸಂಧಿಗತ ವಿಚಾರವನ್ನು ಸಮೀಚೀನವಾದ ನಿಷ್ಕಾಮವಾದ ಭಕ್ತಿಯಿಂದ ಅಧ್ಯಯನ ಮಾಡಬೇಕು. ಈ ಅಧ್ಯಯನಕ್ಕೆ ಮುಖ್ಯ ಸಾಧನ ಭಕ್ತಿಯು. ಅಂತಹ ಭಕ್ತಿಯು ಸಮೀಚೀನವಾಗಿರಬೇಕು. ಅಂದರೆ ಗುರುಪದೇಶದ್ವಾರ ಮಹಾತ್ಮ ಜ್ಞಾನಪೂರ್ವಕ ಇರಬೇಕು. ಮನಸ್ಸಿನಲ್ಲಿ ಯಾವ ಪ್ರತಿಫಲ ರೂಪವಾದ ಕಾಮನೆಗಳೂ ಇರಬಾರದು. ಕೇವಲ ಶ್ರೀಹರಿವಾಯುಗುರುಗಳ ಪ್ರೀತ್ಯರ್ಥವಾಗಿ ಪಠಿಸಬೇಕು. ಧರ್ಮಾರ್ಥ ಕಾಮಾದಿಗಳು ಧರ್ಮ, ಅರ್ಥ, ಕಾಮ, ಮೋಕ್ಷಗಳೆಂಬ ನಾಲ್ಕು ವಿಧವಾದ ಪುರುಷಾರ್ಥಗಳು ವರ್ಣಾಶ್ರಮೋಚಿತವಾದ ಧರ್ಮ, ತದನುಗುಣವಾದ ಕರ್ಮಾಚರಣೆ ಸತ್ಸಾಧನೆಗೆ ಸಹಕಾರಿಯಾದದ್ದು. ಧರ್ಮದಲ್ಲಿ ವಿನಿಯೋಗಿಸುವ ಆರ್ಥಿಕ ಸಂಪತ್ತು ಶ್ರೀಹರಿಯ ಅನುಗ್ರಹ ಪ್ರಾಪ್ತಿಗಾಗಿ. ಹಂಬಲವೇ ಸರಿಯಾದ ಕಾಮ ಅಥವಾ ಅಪೇಕ್ಷೆಯು. ಆದಿ ಶಬ್ದದಿಂದ ಮೋಕ್ಷಾನು ಅಂದ ಪ್ರಾಪ್ತಿ. ಹೀಗೆ ಭಕ್ತಿಪೂರ್ವಕ ಸಂಧಿಗತ ವಿಷಯಗಳನ್ನು ಸರ್ವಕಾಲದಲ್ಲೂ ಪಠಿಸಿ ಅದರಂತೆ ಅನುಷ್ಠಾನ ಮಾಡುವವರಿಗೆ ಧರ್ಮ ಅರ್ಥಾದಿ ಚತುರ್ವಿಧ ಪುರುಷಾರ್ಥಗಳು ಪ್ರಾಪ್ತವಾಗುವವು. ಇದರಲ್ಲಿ ಇಹದಲ್ಲಿ ಸುಖ, ಪರದಲ್ಲಿ ನಿತ್ಯಾನಂದ ರೂಪವಾದ ಮೋಕ್ಷ ಪ್ರಾಪ್ತಿಯಾಗುವುದು. ವನಜ ಸಂಭವ, ವನಜ ಅಂದರೆ ಕಮಲ, ಸಂಭವ ಎಂದರೆ ಜನಿಸಿದವನು. ಪದ್ಮನಾಭರೂಪಿ ನಾಭಿ ಕಮಲ ಸಂಜಾತರಾದ ಶ್ರೀ ಚತುರ್ಮುಖ ಬ್ರಹ್ಮದೇವರು ಮುಖ್ಯ ಅವಯವರೆನಿಸುವರು. ಬ್ರಹ್ಮದೇವರೇ ಮೊದಲಾದ ಸಕಲ ದೇವತೆಗಳು ಶ್ರೀ ಪರಮಾತ್ಮನಿಗೆ ಅಂಗಭೂತರೆನಿಸುತ್ತಾರೆ. ವಿರಾಟ್ ರೂಪಿ ಶ್ರೀಮನ್ನಾರಾಯಣನ ವಿವಿಧ ಅವಯವಗಳಿಂದ ಉತ್ಪತ್ತಿಯಾದವರು. ಶ್ರೀ ಜಗನ್ನಾಥ ವಿಠಲನ ದಾಸಾರ್ಯರ ಅಂಕಿತ ನಾಮಾತ್ಮಕವಾದ ಶ್ರೀ ಜಗನ್ನಾಥ ವಿಠಲನು ಅಂದರೆ ಜಗತ್ಪ್ರಭುವಾದ ಶ್ರೀಹರಿಯು. ವಿನಯದಿಂದಲೇ ತಾರತಮ್ಯ ಜ್ಞಾನವನ್ನು ತಿಳಿದರೆ ನೀಚೋಚ್ಚ ಭಾವದ ಜ್ಞಾನವು ಸರಿಯಾಗಿ ಸ್ಪಷ್ಟವಾಗಿ ತಿಳಿಯುವುದು. ಇದರಿಂದ ಬಿಂಬ ಪ್ರತಿಬಿಂಬ ಭಾವದ ಅರಿವು ಸ್ಪಷ್ಟವಾಗುವುದು. ಈ ಜ್ಞಾನದ ದ್ವಾರ ಜೀವನು ತನ್ನ ಅಪೂರ್ಣತೆಯ ಅಲ್ಪತ್ವವನ್ನು ಹಾಗೂ ಶ್ರೀಹರಿಯ ಸರ್ವೋತ್ತಮತ್ವವನ್ನು ಸರಿಯಾಗಿ ನಿಸ್ಸಂದೇಹವಾಗಿ ತಿಳಿಯಲು ಸಾಧ್ಯ. ಈ ಭಾವನೆಯಿಂದ ಶ್ರೀಹರಿ ಗುರುಗಳಲ್ಲಿ ಸ್ವೋತ್ತಮರಲ್ಲಿ ವಿನಯ ಮತ್ತು ಭಕ್ತಿ ಉಂಟಾಗುವುದು. ಮರೆಯದಲೇ ಸರ್ವಕಾಲಗಳಲ್ಲಿಯೂ ಈ ತಾರತಮ್ಯ ಜ್ಞಾನವಿರಬೇಕು. ಅದನ್ನು ಮರೆಯದೆ ಜಗತ್ಪತಿಯಾದ ಪರಾತ್ಪರ ವಸ್ತುವಾದ ಜಗದಾದಿ ವಂದ್ಯನಾದ ಕ್ಷರಾಕ್ಷರ ಪುರುಷ ಪೂಜಿತನಾದ ರಮಾ ಬ್ರಹ್ಮಾದಿ ವಂದ್ಯನಾದ ರಮಾ ರಮಣನನ್ನ ನಿತ್ಯದಲ್ಲಿ ಸ್ಮರಿಸಿ ಅವನ ಅನುಗ್ರಹವನ್ನು ಸಂಪಾದಿಸು ಎಂದು ದಾಸರಾಯರು ಸಂಧಿಗತ ವಿಷಯವನ್ನು ಉಪಸಂಹರಿಸುತ್ತಾರೆ. ಶ್ರೀ ಜಗನ್ನಾಥ ದಾಸಾರ್ಯರು ಈ ಅನುಕ್ರಮಣಿಕ ತಾರತಮ್ಯ ಸಂಧಿಯ ಉಪಸಂಹರಿಸುತ್ತಾರೆ. ಭಾರತಿ ರಮಣ ಮುಖ್ಯ ಪ್ರಾಣಾಂತರ್ಗತ ವೃಂದಾವನ ವಿಹಾರಿ ಶ್ರೀಕೃಷ್ಣಾರ್ಪಣಮಸ್ತು.